ಸಿಎಸ್ಕೆ ಮುಂಬೈ ಹಿಂದಿಕ್ಕಿದ ಬೆಂಗಳೂರು ಟೀಮ್, ಐಪಿಎಲ್ ಬ್ರ್ಯಾಂಡ್ ಮೌಲ್ಯವೂ ಏರಿಕೆ. ಐಪಿಎಲ್ ಚಾಂಪಿಯನ್ ಪಟ್ಟ ಏರುವುದರೊಂದಿಗೆ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಒಳಗೊಂಡ ಆರ್ಸಿಬಿ ತಂಡದ ಮೌಲ್ಯ ಶೇಕಡಾ ಹದಿಮೂರು ಪಾಯಿಂಟ್ ಎಂಟು ಏರಿಕೆಯಾಗಿ ಎರಡು ಸಾವಿರದ ಮುನ್ನೂರ ಏಳು ಕೋಟಿ ರೂಪಾಯಿ ತಲುಪಿದೆ. ಇದರೊಂದಿಗೆ ಐಪಿಎಲ್ ಟೂರ್ನಿಯ ಬ್ರ್ಯಾಂಡ್ ಮೌಲ್ಯವು ಶೇಕಡಾ ಹನ್ನೆರಡು ಪಾಯಿಂಟ್ ಒಂಬತ್ತು ಏರಿಕೆಯಾಗಿದ್ದು ಒಂದು ಪಾಯಿಂಟ್ ಐದು ಎಂಟು ಲಕ್ಷ ಕೋಟಿ ರೂಪಾಯಿ ಮುಟ್ಟಿದೆ. ಜಾಗತಿಕ ಹೂಡಿಕೆ ಬ್ಯಾಂಕ್ ಹೌಲಿಹಾನ್ ಲೋಕಿ ಇತ್ತೀಚೆಗೆ ನಡೆಸಿದ ಐಪಿಎಲ್ ಬ್ರ್ಯಾಂಡ್ ಮೌಲ್ಯಮಾಪನ ಅಧ್ಯಯನದ ಪ್ರಕಾರ ಕಳೆದ ಆವೃತ್ತಿಯ ಟೂರ್ನಿಗೆ ದೊಡ್ಡ ಮೊತ್ತದ ಪ್ರಾಯೋಜಕತ್ವ ಲಭಿಸಿತ್ತು. ನಾಲ್ಕು ಅಸೋಸಿಯೇಟ್ ಪ್ರಾಯೋಜಕರಿಂದಲೇ ಸಾವಿರದ ನಾಲ್ನೂರ ಎಂಬತ್ತೈದು ಕೋಟಿ ರೂಪಾಯಿ ಲಭಿಸಿತ್ತು. ಇದು ಕಳೆದ ಆವೃತ್ತಿಗಿಂತ ಶೇಕಡ ಇಪ್ಪತ್ತೈದು ಅಧಿಕವಾಗಿದೆ. ಟಾಟಾ ಗ್ರೂಪ್ ಜೊತೆಗಿನ ಶೀರ್ಷಿಕೆ ಪ್ರಾಯೋಜಕತ್ವವು ಎರಡು ಸಾವಿರದ ಐನೂರ ಎಪ್ಪತ್ತೆರಡು ಕೋಟಿ ರೂಪಾಯಿಗೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ವಿಸ್ತರಣೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟೂರ್ನಿಯ ವೀಕ್ಷಕರ ಸಂಖ್ಯೆಯೂ ಏರಿಕೆಯಾಗಿದೆ. ಆರ್ಸಿಬಿ ಪಂಜಾಬ್ ನಡುವಿನ ಫೈನಲ್ ಪಂದ್ಯ ಅರವತ್ತೇಳು ಪಾಯಿಂಟ್ ಎಂಟು ಕೋಟಿ ವೀಕ್ಷಣೆ ಕಂಡಿತ್ತು. ಆರ್ಸಿಬಿ ಕಳೆದ ಆವೃತ್ತಿಯ ನಂತರ ಸಾವಿರದ ಒಂಬೈನೂರ ನಲವತ್ತಾರು ಕೋಟಿ ರೂಪಾಯಿ ಬ್ರ್ಯಾಂಡ್ ಮೌಲ್ಯದೊಂದಿಗೆ ಐಪಿಎಲ್ ತಂಡಗಳಲ್ಲಿ ಎರಡನೇ ಸ್ಥಾನದಲ್ಲಿತ್ತು. ಆದರೆ ಈ ಸಲ ಕಪ್ ನಮ್ದೇ ಘೋಷವಾಕ್ಯ ನಿಜವಾಗುವುದರೊಂದಿಗೆ ಆರ್ಸಿಬಿ ಮುನ್ನೂರ ಐವತ್ತಕ್ಕೂ ಅಧಿಕ ಕೋಟಿ ರೂಪಾಯಿ ಬ್ರ್ಯಾಂಡ್ ಮೌಲ್ಯ ಹೆಚ್ಚಿಸಿಕೊಂಡು ಅಗ್ರಸ್ಥಾನಕ್ಕೇರಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ಎರಡು ಸಾವಿರದ ಹದಿನೈದು ಕೋಟಿ ಅಗ್ರಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಕುಸಿತ ಕಂಡಿದೆ. ಹಾಗೆ ಮುಂಬೈ ಇಂಡಿಯನ್ಸ್ ಎರಡು ಸಾವಿರದ ಎಪ್ಪತ್ತೈದು ಕೋಟಿ ನಾಲ್ಕರಿಂದ ಎರಡನೇ ಸ್ಥಾನಕ್ಕೇರಿದೆ. ಇನ್ನು ಮೂರನೇ ಬಾರಿಯ ಚಾಂಪಿಯನ್ಸ್ ಕೋಲ್ಕತಾ ನೈಟ್ ರೈಡರ್ಸ್ ಸಾವಿರದ ಒಂಬೈನೂರ ನಲವತ್ತೇಳು ಕೋಟಿ ಮೂರರಿಂದ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ. ಪಂಜಾಬ್ ಕಿಂಗ್ಸ್ ತಂಡ ಈ ಬಾರಿ ಶ್ರೇಯಸ್ ಅಯ್ಯರ್ ಸಾರಥ್ಯದೊಂದಿಗೆ ಐಪಿಎಲ್ನಲ್ಲಿ ಹನ್ನೊಂದು ವರ್ಷಗಳ ಬಳಿಕ ಫೈನಲ್ ಪ್ರವೇಶಿಸಿ ರನ್ನರ್ ಅಪ್ ಸ್ಥಾನ ಗಳಿಸಿದ್ರೊಂದಿಗೆ ಸರ್ವಾಧಿಕ ಶೇಕಡಾ ತೊಂಬತ್ಮೂರು ಪಾಯಿಂಟ್ ಆರು ಮೌಲ್ಯ ವೃದ್ಧಿಸಿಕೊಂಡಿದೆ. ಪಂಜಾಬ್ ಈಗ ಸಾವಿರದ ಇನ್ನೂರ ಒಂಬತ್ತು ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನ ಪಡೆದುಕೊಂಡಿದೆ.